ತಾಲೂಕಿನ ಕರೋಶಿ ಗ್ರಾಮದಲ್ಲಿ ಗ್ರಾಮದ ಪರಿಮಿತಿಯಲ್ಲಿ ಮುಖ್ಯ ರಸ್ತೆ ಸುಧಾರಣೆ ಕಾಮಗಾರಿಗೆ ರಾಯಬಾಗ್ ಶಾಸಕ ದುರ್ಯೋಧನ ಐಹೊಳೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ದುರ್ಯೋಧನ ಐಹೊಳೆ ಮಾತನಾಡಿ, ರಾಜ್ಯ ಸರ್ಕಾರದಿಂದ ಯಾವುದೇ ಅನುದಾನ ಸಿಗ್ತಾ ಇಲ್ಲ. ಆದರೆ ಕೇಂದ್ರ ಸರ್ಕಾರದಿಂದ ಸಿಆರ್ಎಫ್ ಅನುದಾನದ ಅಡಿಯಲ್ಲಿ ಮಂಜೂರಾದ 2 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಕರೋಶಿ ಗ್ರಾಮದ ಮುಖ್ಯ ರಸ್ತೆಯ ಕಾಮಗಾರಿಗೆ ಇಂದು ಚಾಲನೆ ನೀಡಿದ್ದೇನೆ. ಮುಂದಿನ ದಿನಮಾನಗಳಲ್ಲಿ ಗ್ರಾಮದಲ್ಲಿ ಗಟಾರ್, ಡಿವೈಡರ್ ಸೇರಿದಂತೆ ಇನ್ನಿತರ ಅಭಿವೃದ್ಧಿ ಕಾರ್ಯಗಳು ಮಾಡಲಾಗುವುದು. ಕರಗಾವ್ ಯೋಜನೆಗೆ ಮುಂದಿನ ತಿಂಗಳಲ್ಲಿ ಚಾಲನೆ ನೀಡಲಾಗುವುದು ಎಂದರು. ಚಂದರ್ಗೆಯ ಕ್ರೀಡಾ ಶಾಲೆಯ ಉಪಾಧ್ಯಕ್ಷ ಮಹೇಶ್ ಬಾತೆ ಮಾತನಾಡಿ, ಸಿಆರ್ಎಫ್ ಅನುದಾನದ ಅಡಿಯಲ್ಲಿ ಶಾಸಕರು ಗ್ರಾಮದಲ್ಲಿ 1.75 ಕಿಲೋಮೀಟರ್ವರೆಗೆ ರಸ್ತೆ ನಿರ್ಮಾಣ ಕಾರ್ಯ ಮಾಡ್ತಾ ಇದ್ದಾರೆ. ಅವರಿಗೆ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ ಎಂದು ಹೇಳಿದರು. ಚಿಕ್ಕೋಡಿ ಹಾಗೂ ನಿಪ್ಪಾಣಿ ಮಾದರಿಯಲ್ಲಿ ಕರೋಶಿಯಲ್ಲಿ ಎರಡು ಬದಿಗಳಲ್ಲಿ ಬೀದಿ ದೀಪಗಳನ್ನು ಅಳವಡಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪಂಚಾಕ್ಷರಿ ಹಳಿಜೋಳ, ವಿಜಯಕುಮಾರ್ ಕೋಟೆವಾಲೆ, ಬಾಳು ಮುಗುಳಿ, ದುಂಡಯ್ಯ ಪೂಜಾರಿ, ಅಣ್ಣಪ್ಪ ಶಂಡೂರೆ, ಹಿರಿಯರಾದ ಎಎಂ ಖಾಜಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಎಸ್ಬಿ ಜಮಾದಾರ್, ಬಾಬುರಾವ್ ಪಾಟೀಲ್, ಫಾರೂಕ್ ಪಟೇಲ್, ಸದಾಶಿವ್ ಘೋರ್ಪಡೆ, ರಾಜಕುಮಾರ್ ಹರಗನ್ನವರ್, ಗುರು ನಿರ್ವಾಣಿ, ಬಸು ಜೈನಾಪುರೆ, ರಾಜು ಕೊಟಗಿ, ಜುಲ್ಫಿಕಾರ್ ಪಟೇಲ್, ಕಲ್ಲಪ್ಪ ಕುರ್ಬರ್, ಕಾಶಿನಾಥ್ ಬಾಮನೆ, ಶಿವಾಜಿ ಸಿಂಗಾಯಿ, ಚೇತನ್ ಭಾತೆ, ಮಹೇಶ್ ಚೌಡನ್ನವರ್, ಶಿವಾಜಿ ಪವಾರ್, ಸುರೇಶ್ ಕೇಸ್ತಿ, ಚಿದಾನಂದ್ ಶೆಂಡೂರೆ, ಪ್ರವೀಣ್ ಶಿರ್ಗಾವಿ, ಅನಿಲ್ ಹಳಿಜೋಳ, ಮಹಾದೇವ್ ಪಾಟೀಲ್, ಓಂಕಾರ್ ಜಾಂಬಳೆ, ಸಚಿನ್ ಪಾಟೀಲ್, ವೀರಭದ್ರ ಜರಳಿ, ಅಭಿಯಂತರರಾದ ಜಾಲಿಹಾಳ ಕಾಕೋಳ, ಗುತ್ತಿಗೆದಾರ ಮಾಂಜೇಕರ್, ಪಿಡಿಒ ತನ್ವೀರ್ ನಾಯ್ಕವಾಡಿ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇವತ್ತು ಕರೋಶಿ ಗ್ರಾಮದ ಗ್ರಾಮ ಪರಿಮಿತಿಯಲ್ಲಿ 2 ಕೋಟಿ CRF ಕೇಂದ್ರದ ಅನುದಾನ ಇದು. ಈಗಾಗಲೇ ನನಗೆ 4 ವರ್ಷ ಹಿಂದೆ 6 ಕೋಟಿ ಕೊಟ್ಟಿದ್ರು. 6 ಕೋಟಿಯಾಗ 4 ಕೋಟಿ ನಾ ರಾಯಬಾಗ ಅಲ್ಲಿ ಭಾಗದಾಗ, ಚಿಂಚಲಿ ಭಾಗದಾಗ 4 ಕೋಟಿ ಮತ್ತು ಇಲ್ಲಿ 2 ಕೋಟಿ ಹಾಕಿ ನಾವು 4 ವರ್ಷದಿಂದ ಪ್ರಪೋಸಲ್ ಇದನ್ನ ಕಳಿಸಿದ್ದೆವು ಕೇಂದ್ರಕ್ಕೆ. ಆದ ಈಗ ಒಂದು 6 ತಿಂಗಳ ಹಿಂದೆ ಅದು ಅಪ್ರೂವ್ ಆಗಿ ಕೇಂದ್ರದ ಬಂದ ನಂತರ ಇದು NH sub division ಬಿಜಾಪುರಕ್ಕೆ ಬರ್ತೈತಿ ಇದು ವರ್ಕ್. ಇದಾಗಲಿ ಅಲ್ಲಿ ರಾಯಬಾಗದಾಗ ಚಿಂಚಲಿ 4 ಕೋಟಿದ ಸಬ್ ಡಿವಿಷನ್ ಅಲ್ಲಿ ಇರೋದ್ರಿಂದ ಅವರ ಈಗ ಜಾಲಿಹಾಳ ಸೆಕ್ಷನ್ ಆಫೀಸರ್ ಇಲ್ಲಿ ಬಂದಿದ್ದರು. ಅದಕ್ಕೆ ಇವತ್ತ 2 ಕೋಟಿದ ನಾವು ಕೇಂದ್ರದ ರೊಕ್ಕ ಇದು ರಾಜ್ಯದಲ್ಲಿ ಈಗಾಗಲೇ ಮಹೇಶಣ್ಣ ಅವ್ರು ಹೇಳ್ರ ಏನಂತ ಹೇಳಿ, ನಮ್ಗೆ ಡಿವೈಡರ್ ಮಾಡಿಕೊಡ್ರಿ ಅದ ಇದ ಅಂತ ಹೇಳಿ. ರಾಜ್ಯದ ರೊಕ್ಕನೇ ಇಲ್ಲ, ನಾವ್ ಹೆಂಗ್ ಡಿವೈಡರ್ ಮಾಡೋದು? ಇದು ಈಗ ಏನು ಕೇಂದ್ರದ ಬಂದೈತಿ, ನಾವು ಬರ್ಸಾಕತ್ತಿದೇವು.
ಮಾಡಾತೇವು. ಬಂದಾಗ ಮೊದ್ಲು ಏನು
ಅದಕ್ಕೆ ಮುಂದೆ ಯಾವಾಗ ರೊಕ್ಕ ಬರ್ತೈತಿ ರಾಜ್ಯದ, ಆಗ ನಾನು ನಾ ಮಾಡಿಕೊಡ್ತೇನೆ ಅಂತ ಭರವಸೆ ಹೇಳ್ತೇನೆ. ಈ ಪೂಜಾ ಕಾರ್ಯಕ್ರಮದ ಏನ್ TRF ಬತ್ತಲ್ಲ, ಅದಕ್ಕ ಭಾಳ ಖುಷಿ ಆದೀವು. ಅದಕ್ಕೆ ಇದಕ್ಕೆ ಈ ಕೆಲಸಕ್ಕೆ ಭಾಳ ಮಂದಿ ಬೆನ್ನೈತಿರಿ, ಯಾಕೆ ಕೆಲಸ ಇಲ್ಲ ಅಂದ ಕೂಡಲೇ. ಅದಕ್ಕೆ ಮಹೇಶ್ ಅಣ್ಣ ಏನಂದ್ರು, ಮಾಂಜ್ರೇಕರ್ ಅವ್ರಿಗೆ ಕೊಡಾಕ್ಬೇಕಂದ್ರು. ಅವರು ನಮ್ಮ ಹಳಿ ದೋಸ್ತರ, ನನಗೂ ಇಲ್ಲ ಅನ್ನಕ ಬರ್ಲಂಗಾಯ್ತು. ಯಾಕ ಒಳ್ಳೆ ಕೆಲಸಗಾರ ಅದಾರ, ನಾನು ರಾಯಬಾಗ್ ಕೂಡ ಅವ್ರಿಗೆ ಕರ್ಕರ್ದು ಕೊಟ್ಟಿದ್ದೇನೆ. ಅದಕ್ಕೆ ಒಳ್ಳೆ ಕೆಲಸಗಾರದಾರು. ಅದಕ್ಕೆ ಈ ಕೆಲಸವನ್ನ ಒಳ್ಳೆ ರೀತಿಯಿಂದ ಈ ಗಟರ್ ಟು ಗಟರ ಮಾಡ್ಬೇಕು. ಜಾಲಿ ಅವ್ರ ಗಟರ್ ಟು ಗಟರ್ ಆಗಲ್ಲ, ಹಾ ಆಗಲ್ ಗಟರ್ ಟು ಗಟರ್ ತಗೊಂಡ ನಿಮ್ದು ಏನದ ಐಟಮ್ ಐತಿ, ಎಷ್ಟು ಲೆಂಗ್ತ್ ಐತಿ, ಅದನ್ನ ಅದ್ರ ಪ್ರಕಾರ ನೀವು ಮಾಡ್ರಿ. ಮುಂದೆ ಮತ್ತೆ ಉಳ್ದಂತ ಲೆಂಗ್ತ್ ಆಗ್ಲಿ, ಉಳಿದ ಡಿವೈಡರ್ ನೀವು ಏನ್ ಕೆಲಸ ಹೇಳಿರಲ್ಲ, ಮತ್ತೆ ಅದನ್ನ ನಾ ಪ್ರಾಮಾಣಿಕ ಮಾಡಿ ಕೊಡ್ತೇನೆ ಅಂತ ಹೇಳಿ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಈಗಾಗಲೇ ನೀವು ಕರ್ಗಾವದ ವಿಷಯ ತೆಗೆದ್ರ ಅಂದ ಕೂಡಲೇ, ಈಗ ನಾ ಮನೆ ಸೋಮವಾರ ದಿನ ಹೋಗೋ ಮುಂದೆ ಒಬ್ಬ ಮೋಹನತ್ ಇಂಜಿನಿಯರ್ನ ಕರ್ಕೊಂಡ ಅವು ಅದ್ರ ಟೆಂಡರ್ ಫೈಲ್ ಎಲ್ಲ ನಾನೇ ಹೊತ್ಕೊಂಡು ಹೋಗಿದ್ದೇನೆ. ಹೋಗಿ ನಿನ್ನೆ ಅದನ್ನೆಲ್ಲ ಅಲ್ಲಿ ಮಾಡಕ್ ಹಚ್ಚಿ ಇವತ್ತು TSC ಇಡಾಕ್ ಹಚ್ಚಿ ಬಂದೀನಿ. ಸಿ ಮತ್ತೆ ಇವು ಕರಗಾರ ಎಕ್ಸಿಕ್ಯೂಟಿವ್ ಅಲ್ಲೇ ಬಿಟ್ಟು ಬಂದೀನಿ. ಇವತ್ತು TSC ಇದಾಗ 12 ಗಂಟೆ ಕ್ಲಿಯರ್ ಆಕೈತಿ. TSC clear ಆತರ ಅದು ಬೋರ್ಡ್ಗೆ ಹೋಗ್ಬೇಕು. ಯಾಕಂದ್ರೆ 100 ಕೋಟಿ ಇರೋದ್ರಿಂದ ಅದು ಈ ತಿಂಗಳದಾಗ ಬೋರ್ಡ್ ಆಗ್ತೈತಿ. ಬೋರ್ಡ್ ಆಯ್ತಂದ್ರೆ ಆಗ ವರ್ಕ್ ಆರ್ಡರ್ ಕಾಂಟ್ರಾಕ್ಟರ್ ಸಿಗ್ತೈತಿ. ಆಯ್ತು, ನಾವು ಪೂಜೆ ಮಾಡಕ್ ಚಲೋ. ಅಷ್ಟ ನಾನಂತೂ ಬೆನ್ನ ಐತೀನಿ ಪ್ರಾಮಾಣಿಕ, ನಿಮ್ಮದು ಎಲ್ಲಾರ್ದು ಆಶೀರ್ವಾದ ಐತಿ. ಅದನ್ನ ಪೂಜೆ ಮಾಡಿ ಮುಂದಿನ ತಿಂಗಳಾಗ ಮತ್ತೆ ಪೂಜೆ ಮಾಡಿ ಪ್ರಾರಂಭ ಮಾಡೋಣ ಅಂತೇಳಿ ಅಂದ ಇಲ್ಲಿ ತಮ್ಮೆಲ್ಲರಿಗೂ ಕೂಡ ಭರವಸೆಯನ್ನು ಕೊಟ್ಟು.
ಗ್ರಾಮದಲ್ಲಿ CRCF ಅಂದ್ರೆ CRF ಈ ಅನುದಾನದ ಅಡಿಯಲ್ಲಿ ಕಳೆದ 4 ವರ್ಷದಿಂದ ಕೇಂದ್ರ ಸರ್ಕಾರದಲ್ಲಿ ಹೋರಾಟ ಮಾಡಿ 2 ಕೋಟಿ ರೂಪಾಯಿ ಅನುದಾನವನ್ನ ಕರೋಶಿ 1.75 ಕಿಲೋಮೀಟರ್ ಅಂದ್ರೆ ಎರಡು ಬದಿಗೆ ಕೂಡಿ 1.75 ಕಿಲೋಮೀಟರ್ ವರೆಗೆ ಇದು ರೋಡ ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಗುದ್ಲಿ ಪೂಜೆ ಮಾಡಿ ಈ ಭಾಗಕ್ಕೆ ನಮ್ಮ ಊರಿಗೆ ಬೇಕಾಗುವಂಥ ರಸ್ತೆಯನ್ನು ಮಾಡಿದ್ದಕ್ಕೆ ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ.
CRF
ಅದ್ರ ಜೊತೆಗೆ ಏನೋ ಭಾಳ ದಿವಸದಿಂದ ಇತ್ತು. ಈಗ 6-7 ವರ್ಷ ಹಿಂದೆ ಈ ರಸ್ತೆಯನ್ನು ಒಳ್ಳೆಯ ರೀತಿಯಿಂದ ಮಾಡಿದ್ದು ಯಾರಿಗಾರ ಶ್ರೇಯಸ್ಸಿತ್ತಂದ್ರೆ ಬೇರೆ ಹಳ್ಳಿಗಳಲ್ಲಿ ಬೇರೆ ರಾಜ್ಯ ಮಟ್ಟದ ರಸ್ತೆಗಳನ್ನು ಎಲ್ಲಾದರೂ ಮಾಡಿದ್ರೆ ಅದು ಕರೋಶಿಯಲ್ಲಿ ಅನ್ನುವಂಥ ಮಾತನ್ನು ಸಹಿತ ನಾವು ಇಲ್ಲಿ ಹೇಳ್ಬೇಕು. ಯಾಕಂದ್ರೆ ರಸ್ತೆ ಎರಡು ಡಿವೈಡರ್ ಎರಡು ಬದಿಗೆ ರಸ್ತೆಯನ್ನು ಮಾಡಿದ್ದಾರೆ. ನಾವ್ರಲ್ಲಿ ಇನ್ನೊಂದು ವಿನಂತಿ ಅಂದ್ರೆ ಈ ರಸ್ತೆ ಆಯ್ತು, ಈ ಹಳೆಯ ಮಾಡಿದ ಪೋಲ್ಗಳು ಸರಿ ಉಳಿದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಇಲ್ಲಿಯೂ ಸಹಿತ ಅಚ್ಚಿಪುರ ಇರ್ಬೋದು, ಬೆಳಗಾವಿ, ನಿಪ್ಪಾಣಿ ಅಂತೇಳಿ ಎರಡೂ ಬದಿಗೆ ಲೈಟ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ ಭಾಳ ಒಳ್ಳೇದಾಗ್ತದೆ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಈಗಾಗಲೇ ನಾವು ಹಲವಾರು ಯೋಜನೆಗಳಲ್ಲಿ ಗ್ರಾಮ ಪಂಚಾಯಿತಿಯ ಒಂದು ಉದ್ಯೋಗ ಖಾತೆಯಲ್ಲಿ ಸಹಿತ ಬಾಜು ಗಟ್ರ ಮಾಡುವಂಥ ಕೆಲಸವನ್ನು ನಾವು ಕೈಗೆತ್ತು ಮತ್ತು ಶಾಸಕರಲ್ಲಿ ವಿನಂತಿ ಮಾಡಿ ಆದಷ್ಟು ಬೇಗನೆ ಕರಗಾವಿ ನೀರಾವರಿಯನ್ನ ಪೂಜೆಯನ್ನು ಮಾಡಿ ಈ ಭಾಗಕ್ಕೆ ನೀರು ಬರಬೇಕು, ಅದರೊಂದು ವಿಚಾರವನ್ನು ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ನಿರಂತರ ನೀರನ್ನು ಕೊಡುವಂತ ನೀವೇನು ಈ 39 ಕೋಟಿ ಪೂಜೆಯನ್ನು ಮಾಡಿದರೆ ಅದು ಸಹಿತ ಒಳ್ಳೆಯ ರೀತಿಯಿಂದ ಕೆಲಸ ಪ್ರಾರಂಭ ಆಗಿ ಬೇಗನೆ ಈ ಬೇಸಿಗೆ ಬರುವಂಗೆ ಮಾಡ್ರಿ ಅನ್ನುವಂಥ ಮಾತನ್ನು ಹೇಳಿ ಈ ಭಾಗದಲ್ಲಿ ಯಾವ ಕೆಲಸ ಇದ್ರೆ ಶಾಸಕರು ಯಾವಾಗಲೂ ಉತ್ಸುಕದಿಂದ ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿ.
ಯಲ್ಲಪ್ಪ.
ಸಾಹೇಬ್ರ ಅಂತಾರೆ, ಜಲ ಸಾಹೇಬ್ರ ಸತ್ಕಾರನ ಹಿಂದಿರ್ತೇನೆ, ಕೆಲಸ ಕುಂತಿರ್ತೇನೆ.
ಹಳೆಯ ಗೌಡರಾದ ಬಾಬುರಾವ್ ಪಾಟೀಲ್ ಅವರು ಇರ್ಬೋದು, ನಮ್ಮ ರೈತ ಮೋರ್ಚಾದ ಅಧ್ಯಕ್ಷರಾದ ಬಸ್ ರಾಜು ಹರಗಣ್ಣ ಅವರು ಇರ್ಬೋದು ಮತ್ತು ಅಧಿಕಾರಿಗಳಾದ ಜಾಲಿಯಾಳ್ ಅವರು ಮತ್ತು ಕಾಕೋಳ್ ಅವರು ಮತ್ತು ಇಲ್ಲಿ ಎಲ್ಲ ಬಂದು ಹಲವಾರು ದಿವಸಗಳಿಂದ ನಾವು ಶಾಸಕರಲ್ಲಿ ವಿನಂತಿಯನ್ನು ಮಾಡ್ಕೊತಿದ್ದು, ಊರ ಮಕ್ಕಳಿಗೆ ಎರಡೂ ಕಡೆ ರಸ್ತೆ ಒಳ್ಳೆ.